ಸೂರಿ ಅಣ್ಣ ಚಿತ್ರದ ನಿರ್ದೇಶಕರು, ನಟರು ಆಗಿರ್ತಕ್ಕಂಥ, ನಿರ್ಮಾಪಕರು ಆಗಿರ್ತಕ್ಕಂಥ, ಹೆಸರನ್ನ ಮಾಡ್ತಾರೆ, ಸೂರ್ಯಣ್ಣ ಅವರೇ ಬಂದಿದ್ದಾರೆ. ದಯವಿಟ್ಟು ನಮ್ಮ ಹೋರಾಟಗಾರರಲ್ಲಿ, ಇಡೀ ನಾಡಿನ ಕನ್ನಡದ ಜನತೆಯಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಮತ್ತೊಂದು 25-30 ವರ್ಷಗಳ ನಂತರ ಮತ್ತೊಂದು ಹೋಮ್, ಒಂದು ಅಂಡರ್ವರ್ಲ್ಡ್ ಆಧಾರಿತ ಒಂದು ಮತ್ತೊಂದು ಹೋಮ್ ಕನ್ನಡ ಚಲನಚಿತ್ರ ಅತಿ ಶೀಘ್ರ 20ನೇ ತಾರೀಕು, 20ನೇ ತಾರೀಕು ಬಿಡುಗಡೆ ಆಗ್ತದೆ. ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ನಮ್ಮ ಬೆಂಗಳೂರಿನ ಹುಡುಗ ಸೂರ್ಯಣ್ಣವರು ನಿರ್ಮಾಣ ಮಾಡಿರ್ತಕ್ಕಂತಹ, ನಟನೆ ಮಾಡಿರ್ತಕ್ಕಂತಹ ನೂರಾರು ಕಲಾವಿದರನ್ನ ಬಳಸಿಕೊಂಡು, ಅದರಲ್ಲೂ ಪ್ರಾಮುಖ್ಯತೆಯನ್ನ ಯಾರ್ಯಾರು ಭೂಗತ ಲೋಕದಲ್ಲಿ ಆಳಿದ್ರು ಅವರನ್ನೇ ನೇರವಾಗಿ ಕರೆತಂದು ಆ ಒಂದು ಚಿತ್ರದಲ್ಲಿ ಪಾತ್ರಗಳನ್ನ ಕೊಟ್ಟು ಬಹಳ ಅದ್ಭುತವಾಗಿ, ನಾನು ಸಹ ಇವಾಗ ಸೂರ್ಯಣ್ಣ ಟ್ರೈಲರ್ ನೋಡಿದೆ. ಹೋಮ್ ಚಲನಚಿತ್ರ ಯಾವ ರೀತಿ ಬಿಡುಗಡೆ ಆಯಿತು, ಯಾವ ರೀತಿ ಸದ್ದು ಮಾಡ್ತು, ಯಾವ ರೀತಿ ಅದ್ದೂರಿಯಾಗಿ ಬಿಡುಗಡೆ ಆಯಿತು, ಅದೇ ರೀತಿ ಇವತ್ತು ಚಿತ್ರಮಂದಿರಗಳಲ್ಲಿ ಪ್ರದರ್ಶನವಾಗಲಿಕ್ಕೆ ಬರ್ತಾ ಇದೆ. ಪ್ರತಿಯೊಬ್ಬ ಕನ್ನಡಿಗನು ಕನ್ನಡ ಚಿತ್ರವನ್ನ ನಾವು ಚಿತ್ರಮಂದಿರಗಳಲ್ಲಿ ನೋಡಿ ಬೆಳೆಸಬೇಕಾದದ್ದು ನಮ್ಮಗಳ ಆದ್ಯ ಕರ್ತವ್ಯ. ಎಲ್ಲರೂ 20ನೇ ತಾರೀಕು ತ್ರಿವೇಣಿ ಚಿತ್ರಮಂದಿರದಲ್ಲಿ ನಮ್ಮ ಎಲ್ಲ ಹೋರಾಟಗಾರರು, ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟದ ರೈತ ಪರ, ಚಾಲಕ ಪರ, ಮಹಿಳಾ ಪರ, ಕಾರ್ಮಿಕ ಪರ, ಹಾಗೆ ಇನ್ನೂ ಹಲವಾರು ಸಂಘಟನೆಗಳ ಎಲ್ಲ ಕಾರ್ಯಕರ್ತರು, ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಒಟ್ಟಾರೆಯಾಗಿ ಬೆಳಗಿನ ಶುರು
ಬೆಳಗ್ಗೆ ಫಸ್ಟ್ 9 ಗಂಟೆಗೆ ಬರುತ್ತೆ.
ಬೆಳಗ್ಗೆ 9 ಗಂಟೆಗೆ, 10:30?
10 ಗಂಟೆಗೆ, 9 ಗಂಟೆಗೆ ಇರ್ಬೇಕು.
ಎಲ್ಲ 9 ಗಂಟೆಗೆ ತ್ರಿವೇಣಿ ಚಿತ್ರಮಂದಿರಕ್ಕೆ ತಾವೆಲ್ಲ ಬರಬೇಕು. ನಾವೆಲ್ಲ ಒಟ್ಟಾರೆಯಾಗಿ ಕನ್ನಡ ಚಿತ್ರವನ್ನ ನೋಡೋಣ. ಯಾಕಂದ್ರೆ ಬಹಳ ಅದ್ಭುತವಾಗಿ ಚಿತ್ರೀಕರಣವನ್ನ ಮಾಡಿದ್ದಾರೆ. ನನಗೂ ಸಹ ಅದನ್ನ ನೋಡಬೇಕೆಂಬಂತಹ ಕುತೂಹಲ ಆಗಿದೆ. ಯಾಕಂದ್ರೆ ಭೂಗತ ಜಗತ್ತಿನ ಒಂದು ಪ್ರಪಂಚವನ್ನ ಮತ್ತೆ ತೋರಿಸುವಂತಹ ಕೆಲಸ ಸೂರ್ಯಣ್ಣವರು ಮಾಡಿದ್ದಾರೆ. ನಮ್ಮ ಜೊತೆ ನಮ್ಮ KC ಮೂರ್ತಿ ಅಣ್ಣವರು ಬಂದಿದ್ದಾರೆ. ಅವರು ಈ ಚಿತ್ರದ ಕುರಿತು ಮಾತಾಡ್ತಾರೆ. ತದನಂತರ ಸೂರ್ಯಣ್ಣ ಆ ಚಿತ್ರದ ಒಂದಷ್ಟು ಅನುಭವಗಳನ್ನ ತಮ್ಮ ಮುಂದೆ ಹಂಚಿಕೊಳ್ತಾರೆ. ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಗಾಂಧಿನಗರ, ಬೆಂಗಳೂರು ಹೃದಯ ಭಾಗ, ನಗರ ದೇವತೆ, ನಾಡದೇವತೆ ಹೆಣ್ಣಮ್ಮ ತಾಯಿಯ ಆಶೀರ್ವಾದ ಚಿತ್ರರಂಗಕ್ಕೆ, ಚಿತ್ರರಂಗದಲ್ಲಿ ಏನು ಕೆಲಸ ಕಾರ್ಯಗಳು ನಡಿಬೇಕಾದ್ರೂ ತಾಯಿ ಅನುಗ್ರಹ ಬೇಕೇ ಬೇಕು. ಆದ್ರಿಂದ ಮೊದಲನೇ ಆಗಿ ಆ ತಾಯಿ ನೆನೆಸ್ಕೊತೀವಿ. ಇವತ್ತು 20ನೇ ತಾರೀಕು ನಮ್ಮ ಸೂರ್ಯಣ್ಣ ಚಿತ್ರ ರಿಲೀಸ್ ಆಗ್ತಾ ಇದೆ. ಇಡೀ ಕರ್ನಾಟಕದ ರಾಜ್ಯದಲ್ಲಿ ಪ್ರದರ್ಶನ ಬರ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಇದೇ ಜಯಣ್ಣ ಮೂವಿಯವರು ಅವತ್ತು ಡಿಸ್ಟ್ರಿಬ್ಯೂಟರ್ ಅವರು ರಿಲೀಸ್ ಮಾಡ್ತಾ ಇದ್ದಾರೆ.
ತುಂಬಾನೇ ನಿಮ್ಮೆಲ್ಲರ ಸಹಕಾರ, ಕನ್ನಡಿಗರ ಸಹಕಾರ, ಎಲ್ಲ ಕನ್ನಡ ಸಂಘಟನೆಗಳು, ಎಲ್ಲ ಕನ್ನಡದ ಸಂಘಟನೆ ಒಕ್ಕೂಟದ ನಾಯಕರುಗಳು ಎಲ್ಲ ಆನಂದರಾವ್ ಸರ್ಕಲ್ 9 ಗಂಟೆಗೆ ಗಣಪತಿಗೆ ಪೂಜೆ ಮಾಡಿ ಅಲ್ಲಿಂದ ತ್ರಿವೇಣಿ ಚಿತ್ರವರೆಗೂ ಎಲ್ಲರೂ ಬರ್ತಾ ಇದ್ದಾರೆ. ತಾವು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲ ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಯಾಕೆಂದ್ರೆ ಕನ್ನಡ ಚಿತ್ರರಂಗಕ್ಕೆ ನಾವೆಲ್ಲ ಅವರು ಹೇಳಿ ಹೇಳ್ದೇ ಇದ್ರು ಕೂಡ ನಾವು ಸಪೋರ್ಟ್ ಮಾಡೋದು ನಮ್ಮ ಧರ್ಮ. ಹಿಂದಿಂದಲೂ ನಾವು ಎಲ್ಲ ರಾಜಣ್ಣನ ಅಭಿಮಾನಿಗಳು. ಅವತ್ತಿಂದಲೂ ಕನ್ನಡ ಚಿತ್ರರಂಗಕ್ಕೆ ಯಾವುದೇ ರೀತಿ ಏನೇ ತೊಂದರೆಗಳು ಬರದೇ ಇದ್ರು ಕೂಡ ನಾವು ನಿಂತ್ಕೊಂಡಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ. ಯಾವ ತೊಂದರೆನೂ ಬರಬಾರ್ದು ಕನ್ನಡ ಚಿತ್ರಕ್ಕೆ ಅಂದ್ಬಿಟ್ಟು ಇವತ್ತು ಕೂಡ ಮಾಡ್ತಾ ಇದೀವಿ. ಯಾರೇ ರಿಲೀಸ್ ಮಾಡಲಿ, ಇಂಥ ಯುವ ನಾಯಕರು ಈಗ ಪರ್ದೆ ಮೇಲೆ ಬರ್ತಾ ಇದ್ದಾರೆ, ಅವರಿಗೆ ಆ ತಾಯಿ ಆಶೀರ್ವಾದ, ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ. ನಾವು ನಿರಂತರವಾಗಿ ಅವತ್ತು ಥಿಯೇಟರ್ ಇಲ್ಲ ಅಂದಾಗ ಥಿಯೇಟರ್ಗಳು ಕೊಡಿಸಿದೀವಿ. ಇನ್ನ ಬೇರೆ ಏನಾದ್ರೂ ಕುಂದುಕೊರತೆಗಳು ಇದ್ರು ಕೂಡ ಫಿಲಂ ಚೇಂಬರ್ಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡಿದೀವಿ. ಇವತ್ತು ಕನ್ನಡ ಚಳವಳಿಯಲ್ಲಿ ನಾವು ಹಲವು ಭಾಗಗಳು, ಹಲವು ಹೋರಾಟಗಳನ್ನ ನಾವು ನಿರಂತರವಾಗಿ ನಾಡಿಗೆ ಸಂಬಂಧಪಟ್ಟಿದ್ದ ಯಾವುದೇ ಕೆಲಸ ಕಾರ್ಯಗಳಿರಲಿ, ರಂಗಭೂಮಿ ಇರ್ಬೋದು, ಚಿತ್ರರಂಗ ಇರ್ಬೋದು, ಹೋರಾಟ ಇರ್ಬೋದು, ಈ ನಾಡಿನ ವಿಚಾರಗಳಿರ್ಬೋದು, ಎಲ್ಲಾ ರೀತಿಯೂ ಕೂಡ ನಾವು ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಹಂಗೆ ನಮ್ಮ ಸೂರ್ಯ ಅಣ್ಣವ್ರಿಗೆ ತಾವೆಲ್ಲ ಬಂದು ಸಪೋರ್ಟ್ ಮಾಡಿ. ಯಾಕೆಂದ್ರೆ ಅವರು ರಾಜಣ್ಣನ ಅಭಿಮಾನಿಗಳು, ವಿಷ್ಣುವರ್ಧನ್ ಅಭಿಮಾನಿಗಳು, ಆಮೇಲೆ ಶಂಕರ್ನಾಗ್ ಅಭಿಮಾನಿಗಳು, ಅಂಬರೀಷ್ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಎಲ್ಲ ಅವತ್ತು ಮೆರವಣಿಗೆಗೆ ಬರ್ತಾ ಇದ್ದಾರೆ. ತಾವು ಕೂಡ ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ನಟರಾಜಣ್ಣವರು ಮತ್ತೆ ಸಾಕಷ್ಟು ಮಹಿಳಾ ಸಂಘಟನೆಯವರು, ಕನ್ನಡದ ಒಕ್ಕೂಟದ ಅಧ್ಯಕ್ಷರು, ಮತ್ತೆ ಹಾಗೆ ಇನ್ನ ಸಾಕಷ್ಟು ಜನರು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ತಾವು ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಚಿತ್ರ ನೋಡಿ ಎಲ್ಲರೂ ವೀಕ್ಷಣೆ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ನಟರು, ನಿರ್ಮಾಪಕರು, ನಿರ್ದೇಶಕರು ಸೂರ್ಯಣ್ಣವ್ರು ಬಂದಿದ್ದಾರೆ. ಅವರು ಕೂಡ ಆ ವಿಶಸ್ನ ತಿಳಿಸ್ತಾರೆ ತಮ್ಗೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಲಗ ಸೂರ್ಯಣ್ಣ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಏನೋ ಓಂ ಅಂತ ಹೇಳಿದ್ರು. ನಿಜವಾಗ್ಲೂ ಹೇಳ್ತೀನಿ, ಓಮನ್ನ ಎಷ್ಟು ಜನ್ಮ ಎತ್ತಿದ್ರು ಮಾಡಕ್ಕಾಗಲ್ಲ ಆ ಓಮ್ನ. ಅದು ಶಿವಣ್ಣನೇ ಎವರ್ ಗ್ರೀನು. ಅವ್ರು ನಡೆದಿರ್ತಕ್ಕಂತಹ ದಾರಿಯಲ್ಲಿ ನಾವು ನಡೀತಾ ಇದೀವಿ. ಇವತ್ತಿಗೂ ಸಹ ನಮ್ಮನೆ ಕುರುಬರಳ್ಳಿ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ತೇರೈತೆ ನಮ್ಮ ಮನೆ ಮುಂದೆ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ನಮ್ಮ ಮನೆ ಮುಂದೆ ಐತೆ. ನಾನು ಬರ್ಬೇಕಾದ್ರೆ ಅವ್ರ ಮುಖಂಡೇ ಬರ್ತಾ ಇದೀನಿ. ಯಾವಾಗಲೂ ಅವ್ರ ಆಶೀರ್ವಾದ ಇರ್ತೈತೆ, ದೊಡ್ಡ ಮನೆ ಆಶೀರ್ವಾದ ನಮ್ಗೆ ಯಾವಾಗಲೂ ಇರ್ತೈತೆ ಅಂತ ಹೇಳಿ ನಾನು ತುಂಬಾ ಒಂದು ಯುವಕರುಗಳಿಗೆ ಒಂದು ಸಬ್ಜೆಕ್ಟ್ ಮಾಡಿದ್ದೀನಿ. ಇವಾಗ ಅಲ್ಲಲ್ಲಿ ಜಗಳಗಳಾಗೋದು, ಎಣ್ಣೆ ಹೊಡೆಯೋದು, ಬಟ್ ಅವ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಣ್ಣೆ ಹೊಡೆದಾಗ ಅವ್ರಿಗೆ ಏನು ಗೊತ್ತಾಗಲ್ಲ. ಸೊ ಅದಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀನಿ. ದಯವಿಟ್ಟು ಎಲ್ಲ ಅಂಡರ್ ವರ್ಲ್ಡ್ ಎಲ್ಲ ಅಣ್ಣಂದಿರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಕೈಯಲ್ಲೇ ನಿಮ್ಗೆ ಮೆಸೇಜ್ ಕೊಟ್ಟಿದ್ದೀನಿ. ತುಂಬಾ ಕಷ್ಟಪಟ್ಟು ಮಾಡಿದ್ದೀನಿ ನಾನು. ತುಂಬಾ ಅಂದ್ರೆ ಯಾವ ತರ ಅಂತ ಹೇಳ್ಕೊಳಕ್ ಆಗ್ತಾ ಇಲ್ಲ. ಹಗಲು ರಾತ್ರಿ ಈ ಒಂದು ಪಿಕ್ಚರ್ಗೋಸ್ಕರ.
ಮಾತಾಡಿ ಮಾತಾಡಿ.
ಹೇಳಿ ಹೇಳಿ.
3 ವರ್ಷ ಕಷ್ಟಪಟ್ಟಿದ್ದೀನಿ. ದಯವಿಟ್ಟು ಎಲ್ಲ ಅಭಿಮಾನಿಗಳು ಬನ್ನಿ ನೋಡ್ಬೇಕು.
ಹಾಗೆ 3 ವರ್ಷ ಒಂದು ಚಿತ್ರವನ್ನ ತೆಗಿಬೇಕಾದ್ರೆ ಅವ್ರು ಪಟ್ಟಿರ್ತಕ್ಕಂತಹ ಕಷ್ಟ ಎಲ್ಲರಿಗೂ ಗೊತ್ತಿರುತ್ತೆ. ದಯವಿಟ್ಟು ಎಲ್ಲ ಎಲ್ಲ ಚಿತ್ರರಂಗದ ಎಲ್ಲ ನಾಯಕ ನಟರ ಅಭಿಮಾನಿಗಳು, ಈಗಾಗಲೇ ವಿಷ್ಣುವರ್ಧನ್ ಪರ, ಅಂಬರೀಷ್ ಪರ, ಶಂಕರ್ನಾಗ್ ಪರ ಅನೇಕ ಹೋರಾಟಗಳನ್ನು ನಾವು ಮಾಡಿದ್ದೀವಿ. ನಮ್ಮ ಜೊತೆ ಅನೇಕ ಅಭಿಮಾನಿಗಳು, ಆ ಶಂಕರ್ನಾಗ್ ಅಭಿಮಾನಿಗಳಿರ್ಬೋದು, ವಿಷ್ಣುವರ್ಧನ್ ಅಭಿಮಾನಿಗಳಿರ್ಬೋದು, ರಾಜ್ಕುಮಾರ್ ಅವರ ಅಭಿಮಾನಿಗಳಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿರ್ಬೋದು, ಎಲ್ಲ ನಟರ ಅಭಿಮಾನಿಗಳು ಸಹ ಒಂದು ಚಿತ್ರವನ್ನ ನೋಡಿ ಗೆಲ್ಲಿಸಬೇಕಾಗ್ತದೆ. ಈಗಿನ ದರ್ಶನ್ ಅಭಿಮಾನಿಗಳು, ಸುದೀಪ್ ಅಭಿಮಾನಿಗಳು, ಎಲ್ಲರೂ ಯಶ್ ಅಭಿಮಾನಿಗಳು, ಎಲ್ಲರೂ ಎಲ್ಲ ಚಿತ್ರರಂಗದ ನಾಯಕ ನಟರ ಅಭಿಮಾನಿಗಳು ಚಿತ್ರವನ್ನ ನೋಡಿದಾಗಲೇ ಕನ್ನಡ ಚಿತ್ರ ಗೆಲ್ಲೋದು.
ಯಶು ಯಶು.
ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದೀವಿ. ಹೊಸದಾಗಿ ಅಂದ್ರೆ ಚಿತ್ರರಂಗದಲ್ಲಿ ಅನೇಕ ನಟರ ಜೊತೆ ಅವರು ಪಾತ್ರಗಳನ್ನ ಮಾಡಿದ್ದಾರೆ. ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಕೊಡುಗೆಯಾಗಿ ಒಬ್ಬ ನಟ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ತನ್ನ ತನು ಮನ ಧನವನ್ನ ಸಮಯವನ್ನ ವ್ಯರ್ಥ ಮಾಡಿ ಒಂದು ಚಿತ್ರವನ್ನ ಈ ನಾಡಿಗೆ ಕೊಟ್ಟಿದ್ದಾರೆ. ತಾವೆಲ್ಲ ಹೋರಾಟಗಾರರು, ಕನ್ನಡಿಗರು, ಅದರಲ್ಲಿ ಹೆಚ್ಚಾಗಿ ಮಹಿಳೆಯರು, ಶಾಲಾ ವಿದ್ಯಾರ್ಥಿಗಳು ಬಂದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ಚಲನಚಿತ್ರವನ್ನ ನೋಡಿ ಆ ಚಲನಚಿತ್ರವನ್ನ 100 ದಿನಗಳ ಹತ್ತ ಕೊಂಡೊಯ್ಯಬೇಕೆಂಬಂತಹ ಭರ್ಜರಿ ಯಶಸ್ಸನ್ನ ಕೊಡಬೇಕೆಂಬಂತಹ ನಿಟ್ಟಿನಲ್ಲಿ ತಾವು ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ. ತಾವಿಟ್ಟು ನಾನು ಸಹ ಬೆಳಗ್ಗೆಯಿಂದ ಸಂಜೆ ತನಕ ಚಿತ್ರಮಂದಿರದ ಎಲ್ಲ ಪ್ರದರ್ಶನಗಳಲ್ಲಿ ನಾನು ಮತ್ತೆ ಕೆ.ಸಿ. ಮೂರ್ತಿಯಣ್ಣ, ನಮ್ಮ ಅನೇಕ ಹೋರಾಟಗಾರರು ಇರ್ತೀವಿ. ತಾವೆಲ್ಲರೂ ಬನ್ನಿ, ಚಿತ್ರವನ್ನ ನಾವು ನೋಡೋಣ. ಚಿತ್ರವನ್ನ ಯಶಸ್ಸು.
ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಏನಂದ್ರೆ ಒಟ್ಟಾರೆ ಇಂಥ ಕಲಾವಿದರಿಗೆ ವಾಣಿಜ್ಯ ಮಂಡಳಿ ಒಂದು ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಇಂಥ ಕಲಾವಿದರಿಗೆ ಹೇಗೆ ಇವತ್ತು ಹೊಸ ಹೊಸ ಚಿತ್ರಗಳು ಮಾಡ್ತಾ ಇದ್ದಾರೆ ಅಂತವ್ರಿಗೆಲ್ಲ ಮೊನ್ನೆ ಈಗ ಏನು ಜೈಮಾಲ್ ಅವರು ಒಂದು ಇತಿಹಾಸ ಇದೆ, ಅಂತವ್ರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಇಂಥ ಚಿತ್ರರಂಗಕ್ಕೆ, ಇಂಥ ಚಿತ್ರಗಳಿಗೆ ಸಪೋರ್ಟ್ ಮಾಡಬೇಕು ಎಲ್ಲಾ ರೀತಿನೂ. ಯಾಕೆಂದ್ರೆ ಕನ್ನಡ ಚಿತ್ರ
ಜೋಸೆ ಬಗ್ಗೆ ಒಂದು ಸ್ವಲ್ಪ ಹೇಳಿಬಿಡಿ.
ಆಮೇಲೆ ಇವತ್ತು ಭಾರಿ ಈ ರಾಜ್ಯದಲ್ಲಿ ಅಪಾರವಾದ ಕೊಡುಗೆ ಕೊಟ್ಟ ಜೋಶಿಮೇನವರು ಇವತ್ತು ನಿಧನವಾಗಿದ್ದಾರೆ.
ಇವತ್ತು ನಿಧನರಾಗಿ
ಅವರು ಆತ್ಮಕ್ಕೂ ಶಾಂತಿ ಸಿಗ್ಲಿ, ಆ ಪರಮಾತ್ಮ ಶಾಂತಿ ಕೊಡ್ಲಿ. ನಾವು ಯಾಕೆಂದ್ರೆ ಅವ್ರು ಕೊಟ್ಟಿದ್ದು ಕೊಡುಗೆ ಅಪಾರವಾಗಿದೆ. ಯಾಕೆಂದ್ರೆ ಅಂಬರೀಶ್ ಅವರು ಇರ್ಬೋದು, ವಿಷ್ಣುವರ್ಧನ್ ಅವರು ಇರ್ಬೋದು, ಅನೇಕ ನಾಯಕ ನಟರುಗಳಿಗೆ ಅವಕಾಶ ಮಾಡಿಕೊಟ್ಟು ಇವತ್ತು ಚಿತ್ರರಂಗನ, ಕನ್ನಡ ಚಿತ್ರರಂಗನ ಎಲ್ಲ ಉತ್ತಮ ರೀತಿ ತಗೊಂಬಂದಂತ ಒಬ್ಬ ಮಹಾನ್ ಭಾವ ಇವತ್ತು ನಮ್ಮನ್ನ ಅಗಲಿ ಹೋಗಿದ್ದಾರೆ.
ಅನೇಕ ನಾಯಕ
ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಆ ಪರಮಾತ್ಮ ಅವ್ರ ಕುಟುಂಬಕ್ಕೂ ಶಾಂತಿ ಕೊಡ್ಲಿ ಅಂತ ಈ ಮೂಲಕ ತಿಳಿಸ್ತೀವಿ. ಹಾಗೆ ನಮ್ಮ ಸೂರ್ಯಣ್ಣ ಏನು 20ನೇ ತಾರೀಕು ಬರ್ತಾ ಇದ್ದಾರೆ.